ಮಂಗಳೂರಿನ ಜಿಲ್ಲಾ ಕಾರಾಗೃಹ ಸದಾ ಸುದ್ದಿಯಲ್ಲಿರುವ ಕಾರಾಗೃಹ. ಇತ್ತೀಚೆಗೆ ಯಾರೋ ಕಿಡಿಗೇಡಿಗಳು ಜೈಲಿನ ಆವರಣ ಗೋಡೆ ಸಮೀಪದಿಂದ ಗಾಂಜಾ ತುಂಬಿದ್ದ ಪೊಟ್ಟಣವನ್ನ ಜೈಲಿನ ಒಳಗೆ ಎಸೆದಿದ್ರು. ಇದಕ್ಕೂ ಮೊದಲು ಮಂಗಳೂರು ಪೊಲೀಸರು ಜೈಲಿನೊಳಗೆ ದಾಳಿ ಮಾಡಿದಾಗ ಹಲವು ಕೈದಿಗಳ ಬಳಿ ಮೊಬೈಲ್ ಸೇರಿದಂತೆ ಮಾದಕ ವಸ್ತುಗಳು ಸಹ ಪತ್ತೆಯಾಗಿದ್ದವು. ಹೀಗಾಗಿ ಈ ಎಲ್ಲಾ ಅಕ್ರಮಕ್ಕೆ ಕಡಿವಾಣ ಹಾಕಲು ಅಧಿಕಾರಿಗಳು ಮೊಬೈಲ್ ಜಾಮರ್ ಅನ್ನ ಜೈಲಿನೊಳಗೆ ಬಿಗಿಗೊಳಿಸಿದ್ದಾರೆ. ಇದರ ಪರಿಣಾಮ ಜೈಲು ಇರುವ ಸುತ್ತಲಿನ ಒಂದು ಕಿಲೋಮೀಟರ್ ಪ್ರದೇಶದಲ್ಲಿ ನೆಟ್ವರ್ಕ್ ಸಮಸ್ಯೆ ವಿಪರೀತವಾಗಿ ಕಾಡುತ್ತಿದೆ. ಜೈಲಿನ ಸುತ್ತ ನೂರಾರು ಮನೆ, ಫ್ಲಾಟ್, ಅಂಗಡಿ, ಹೋಟೆಲ್ಗಳಿದ್ದು ಬಹುತೇಕರಿಗೆ ಮೊಬೈಲ್ ಜಾಮರ್ ಅಳವಡಿಕೆಯಿಂದ ನೆಟ್ವರ್ಕ್ ಸಮಸ್ಯೆಯಾಗಿ ಪರದಾಡುತ್ತಿದ್ದಾರೆ. ಇದರ ಜೊತೆಗೆ ರೋಗಿಯೊಬ್ಬರಿಗೆ ಪ್ರಖ್ಯಾತ ಹೃದ್ರೋಗ ತಜ್ಞರನ್ನು ಸಂಪರ್ಕ ಮಾಡಲು ಸಾಧ್ಯವಾಗದೆ ಸಾವು ಬದುಕಿನ ನಡುವೆ ಹೋರಾಡಿದ್ದಾರೆ.
ಹಾಗೆ ನಮ್ಮ ಮನೆ ಹತ್ರನೇ ಇದ್ದ ಕಾರಣ ನಾನಂತೂ ಸ್ವಲ್ಪ ಜಾಸ್ತಿಯೇ ಅದರದ್ದು ಸಂಕಟ ಅನುಭವಿಸ್ತಾ ಇದ್ದೇನೆ. ಅದರಿಂದಾಗಿ ಡಾಕ್ಟ್ರುಗಳಿಗೆ ತೊಂದರೆ ಆಗಲೇಬಾರ್ದು. ನಾನು ಮಾತ್ರ ಡಾಕ್ಟ್ರ್ ಅಂತ ನನಗೆ ತೊಂದರೆ ಆಗಬಾರ್ದು ಅಂತ ಹೇಳೋದಲ್ಲ, ಯಾವುದೇ ಡಾಕ್ಟ್ರಿಗೆ ಅದು ತೊಂದರೆ ಆಗಬಾರ್ದು. ಯಾಕಂದರೆ ನಮ್ಮದು ಸರ್ವಿಸ್ ಟ್ವೆಂಟಿ ಫೋರ್ ಸೆವೆನ್. ಆ ಟೈಮಲ್ಲಿ ನಮಗೆ ಎಲ್ಲಿಯಾದರೂ ಅಡಚಣೆ ಆದರೆ ಅದರದ್ದು ಪ್ರಭಾವ ಪೇಷಂಟ್ ಮೇಲೆ ಬೀರುತ್ತೆ. ಸಫರ್ ಆಗೋದು ಕೊನೆಗೆ ಅದರ ತೊಂದರೆನ ಅನುಭವಿಸೋದು ನಮ್ಮ ಪೇಷಂಟ್ಗಳು.
ಮಂಗಳೂರು ನಗರ ಭಾಗದಲ್ಲೇ ಜಿಲ್ಲಾ ಕಾರಾಗೃಹ ಇರೋದ್ರಿಂದಾಗಿ ಸಾವಿರಾರು ಮಂದಿಗೆ ಈ ಸಮಸ್ಯೆಯಾಗುತ್ತಿದೆ. ಅದರಲ್ಲೂ ಪ್ರಸ್ತುತ ಫೈವ್ ಜಿ ಜಾಮರ್ ಅಳವಡಿಸಿರುವ ಕಾರಣ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸಿದೆ. ಜೈಲ್ ಒಳಗೆ ಮೊಬೈಲ್ ಅಕ್ರಮ ಪ್ರವೇಶ ಆಗದಂತೆ ತಡೆಯೋದು ಅಧಿಕಾರಿಗಳ ಕರ್ತವ್ಯ. ಆದರೆ ಇದನ್ನು ಬಿಟ್ಟು ಜೈಲಿಗೆ ಜಾಮರ್ ಅಳವಡಿಕೆ ಎಷ್ಟು ಸರಿ ಎನ್ನುವ ಪ್ರಶ್ನೆಯನ್ನ ಜನ ಕೇಳ್ತಾ ಇದ್ದಾರೆ. ಇನ್ನು ಈ ಜೈಲಿನಲ್ಲಿ ಸಾಕಷ್ಟು ಸ್ಥಳಾವಕಾಶ ಇಲ್ಲದೆ ಇರೋದ್ರಿಂದ ನಗರದಿಂದ ಗ್ರಾಮಾಂತರ ಭಾಗಕ್ಕೆ ಶಿಫ್ಟ್ ಮಾಡುವ ಪ್ರಕ್ರಿಯೆಗಳು ನಡೆಯುತ್ತಲೇ ಇದೆ. ಇದಕ್ಕೆಂದು ಜಮೀನು ಸಹ ಮಂಜೂರು ಮಾಡಲಾಗಿದೆ. ಆದರೆ ಇನ್ನೂ ಸಹ ಪೂರ್ಣ ಪ್ರಮಾಣದಲ್ಲಿ ಕೆಲಸಗಳು ನಡೆದಿಲ್ಲ. ಹೀಗಾಗಿ ನಗರದಲ್ಲೇ ಜೈಲು ಮುಂದುವರಿದಿರುವುದರಿಂದ ಈ ಸಮಸ್ಯೆ ಸೃಷ್ಟಿಯಾಗಿದೆ. ಈ ಸಮಸ್ಯೆ ಸ್ಪೀಕರ್ ಯುಟಿ ಖಾದರ್ ಅವರ ಗಮನಕ್ಕೂ ಸಹ ಬಂದಿದ್ದು, ಈ ಬಗ್ಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ.
ಅಲ್ಲ, ಅವರಿಗೆ ಅದು ವೈಫೈ ಆಗ್ಬೋದು, ಬೇರೆಯವ್ರಿಗೆ ಅದು ಕೂಡ ಹಾಕ್ಲಿಕ್ಕೆ ಬಡವರು ಏನು ಮಾಡೋದು? ಜನಸಾಮಾನ್ಯರಿಗೆ ಅದೇ ಕಷ್ಟ. ಮನೆಯಲ್ಲಿ ಫ್ಲ್ಯಾಟ್ ಇದ್ದವರಿಗೆಲ್ಲ ಯಾಕೆ ಅವ್ರಿಗೆ ವೈಫೈ ಆಗ್ಬೋದು, ಇನ್ನೊಂದು ಆಗ್ಬೋದು ಮನೆಯಲ್ಲಿ. ಬಟ್ ಕಾಮನ್ ಮ್ಯಾನಿಗೆ.
ಮೊಬೈಲ್ ಜಾಮರ್ನಿಂದ ಈ ಪ್ರದೇಶದ ಅಪಾರ್ಟ್ಮೆಂಟ್, ವಾಣಿಜ್ಯ ಸಂಕೀರ್ಣ, ಪೆಟ್ರೋಲ್ ಬಂಕ್ ಹೀಗೆ ನಾನಾ ಕಡೆಗಳಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ. ವಾಣಿಜ್ಯ ಮಳಿಗೆಗಳಲ್ಲಿ ಡಿಜಿಟಲ್ ಪೇಮೆಂಟ್ ಮಾಡಬೇಕು ಅಂದ್ರೂ ಸಾಧ್ಯವಾಗ್ತಾ ಇಲ್ಲ. ವಯಸ್ಕರು ತಮ್ಮ ಮಕ್ಕಳಿಗೆ ಕರೆ ಮಾಡೋದಕ್ಕೂ ಪರದಾಡುವ ಪರಿಸ್ಥಿತಿ ಇದೆ. ಹೀಗಾಗಿ ಸಂಬಂಧಿಸಿದವರು ಈ ಸಮಸ್ಯೆಗೆ ಸ್ಪಂದಿಸಬೇಕಿದೆ. ನೆಟ್ವರ್ಕ್ ಸಮಸ್ಯೆಯನ್ನ ಬಗೆಹರಿಸಬೇಕಿದೆ.